ಆರೋಗ್ಯಕರ ನಗು ಕೇವಲ ನೋಟಕ್ಕಿಂತ ಹೆಚ್ಚು. ಬಲವಾದ ಹಲ್ಲುಗಳು ಮತ್ತು ಆರೋಗ್ಯಕರ ವಸಡುಗಳು ಜೀರ್ಣಕ್ರಿಯೆ, ಆತ್ಮವಿಶ್ವಾಸ ಮತ್ತು ಯೋಗಕ್ಷೇಮವನ್ನು ಬೆಂಬಲಿಸುತ್ತವೆ.
ದಂತ ನೈರ್ಮಲ್ಯವು ಬಾಯಿಯನ್ನು ಸ್ವಚ್ಛವಾಗಿ, ತಾಜಾವಾಗಿ ಮತ್ತು ರೋಗದಿಂದ ಮುಕ್ತವಾಗಿಡುವ ದಿನಚರಿಯೆಯಾಗಿದೆ. ಮೌಖಿಕ ಆರೈಕೆಯನ್ನು ನಿರ್ಲಕ್ಷಿಸಿದಾಗ ಸಣ್ಣ ಸಮಸ್ಯೆಗಳು ತ್ವರಿತವಾಗಿ ನೋವಿನ ಸಮಸ್ಯೆಗಳಾಗಿ ಬದಲಾಗುತ್ತವೆ. ಸರಿಯಾದ ದೈನಂದಿನ ಅಭ್ಯಾಸಗಳು ಮತ್ತು ಸರಿಯಾದ ಟೂತ್ಪೇಸ್ಟ್ ಹೆಚ್ಚಿನ ದಂತ ತೊಂದರೆಗಳನ್ನು ತಡೆಯಬಹುದು. ದಂತ ನೈರ್ಮಲ್ಯ ಎಂದರೆ ದಿನಕ್ಕೆ 2 ಬಾರಿ ಹಲ್ಲುಜ್ಜುವುದು, ನಾಲಿಗೆಯನ್ನು ಸ್ವಚ್ಛಗೊಳಿಸುವುದು, ಊಟದ ನಂತರ ಬಾಯಿ ಮುಕ್ಕಳಿಸುವುದು. ಸರಿಯಾದ ಟೂತ್ಪೇಸ್ಟ್ ಬಳಸುವುದು ಮತ್ತು ಬ್ಯಾಕ್ಟೀರಿಯಾವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು. ಈ ಸರಳ ಅಭ್ಯಾಸಗಳು ಹಲ್ಲುಗಳನ್ನು ಬಲವಾಗಿ ಮತ್ತು ಒಸಡುಗಳನ್ನು ಆರೋಗ್ಯಕರವಾಗಿ ಇಡುತ್ತವೆ. ಸಾಮಾನ್ಯ ದಂತ ಸಮಸ್ಯೆಗಳು: ಕುಳಿಗಳು, ವಸಡುಗಳಲ್ಲಿ ರಕ್ತಸ್ರಾವ, ವಸಡುಗಳ ಸೋಂಕುಗಳು, ಬಾಯಿಯ ದುರ್ವಾಸನೆ, ಸೂಕ್ಷ್ಮತೆ, ಟಾರ್ಟರ್ ಶೇಖರಣೆ, ಹಳದಿ ಹಲ್ಲುಗಳು ಮತ್ತು ಬಾಯಿಯ ಹುಣ್ಣುಗಳು.
ಈ ಸಮಸ್ಯೆಗಳು ಸಾಮಾನ್ಯವಾಗಿ ಸದ್ದಿಲ್ಲದೆ ಪ್ರಾರಂಭವಾಗುತ್ತವೆ. ನಿರ್ಲಕ್ಷಿಸಿದರೆ ಅವು ನೋವು, ಹಲ್ಲು ಕಳೆದುಕೊಳ್ಳುವುದು ಮತ್ತು ದುಬಾರಿ ಚಿಕಿತ್ಸೆಗಳಿಗೆ ಕಾರಣವಾಗುತ್ತವೆ.
ಪರಿಣಾಮಕಾರಿ ಗಿಡಮೂಲಿಕೆಗಳ ಟೂತ್ಪೇಸ್ಟ್ನೊಂದಿಗೆ ಪ್ರತಿದಿನ ಹಲ್ಲುಜ್ಜಿ, ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡಿ. ಅಂಟಂಟಾದ ಜಂಕ್ ಫುಡ್ ಅನ್ನು ತಪ್ಪಿಸಿ, ಸಾಕಷ್ಟು ನೀರು ಕುಡಿಯಿರಿ, ನಿಯಮಿತವಾಗಿ ದಂತವೈದ್ಯರನ್ನು ಭೇಟಿ ಮಾಡಿ. ಮತ್ತು ನೈಸರ್ಗಿಕ ಗಿಡಮೂಲಿಕೆಗಳೊಂದಿಗೆ ವಸಡುಗಳನ್ನು ಬಲಪಡಿಸಿ. ಆಯುರ್ವೇದವು ಬ್ಯಾಕ್ಟೀರಿಯಾವನ್ನು ಹೋರಾಡುವ, ಊತವನ್ನು ಕಡಿಮೆ ಮಾಡುವ ಮತ್ತು ಮೌಖಿಕ ಆರೋಗ್ಯವನ್ನು ರಕ್ಷಿಸುವ ಗಿಡಮೂಲಿಕೆಗಳನ್ನು ಬಹಳ ಹಿಂದಿನಿಂದಲೂ ಬಳಸುತ್ತಿದೆ. Modicare herbal toothpaste ಸಾಂಪ್ರದಾಯಿಕ ಆಯುರ್ವೇದ ರಕ್ಷಣೆಯನ್ನು ನಿಮ್ಮ ದೈನಂದಿನ ಹಲ್ಲುಜ್ಜುವ ದಿನಚರಿಗೆ ತರುತ್ತದೆ. ಇದು ಕಠಿಣ ರಾಸಾಯನಿಕಗಳಿಲ್ಲದೆ ಹಲ್ಲುಗಳು ಮತ್ತು ವಸಡುಗಳನ್ನು ರಕ್ಷಿಸುವ ಶಕ್ತಿಯುತ ಗಿಡಮೂಲಿಕೆಗಳನ್ನು ಒಳಗೊಂಡಿದೆ. ಇದು ಫ್ಲೋರೈಡ್, ಪ್ಯಾರಾಬೆನ್ಗಳು ಅಥವಾ ಕೃತಕ ಬಣ್ಣಗಳನ್ನು ಒಳಗೊಂಡಿಲ್ಲ. ಇದು ಇಡೀ ಕುಟುಂಬಕ್ಕೆ ಸುರಕ್ಷಿತವಾಗಿದೆ. ಬ್ಯಾಕ್ಟೀರಿಯಾ ವಿರೋಧಿ ರಕ್ಷಣೆಗಾಗಿ ಬೇವಿನ.
ಹಲ್ಲು ನೋವು ಮತ್ತು ಸೂಕ್ಷ್ಮತೆಯನ್ನು ಕಡಿಮೆ ಮಾಡಲು ಲವಂಗ, ಒಸಡುಗಳನ್ನು ಬಲಪಡಿಸಲು ಬಬುಲ್, ಜಾಲಿ.
ಆಳವಾದ ಶುಚಿಗೊಳಿಸುವಿಕೆ ಮತ್ತು ಪ್ಲೇಕ್ ನಿಯಂತ್ರಣಕ್ಕಾಗಿ ಮೆಸ್ವಾಕ್, ದೀರ್ಘಕಾಲೀನ ತಾಜಾತನಕ್ಕಾಗಿ ಪುದೀನಾ. ಸೋಂಕುಗಳನ್ನು ಕಡಿಮೆ ಮಾಡಲು ತೋಮರ್ ಬೀಜಗಳು, ವಸಡುಗಳಲ್ಲಿ ರಕ್ತಸ್ರಾವವನ್ನು ಕಡಿಮೆ ಮಾಡಲು ಬಕುಲ್.
ನಿರ್ವಿಷಗೊಳಿಸಲು ಮತ್ತು ಮೌಖಿಕ ನೈರ್ಮಲ್ಯವನ್ನು ಸುಧಾರಿಸಲು ಹರಿಟಕಿ ಮತ್ತು ಬಿಭಿತಕಿ. ಮೋದಿಕೇರ್ ಹರ್ಬಲ್ ಟೂತ್ಪೇಸ್ಟ್ ಬ್ಯಾಕ್ಟೀರಿಯಾದೊಂದಿಗೆ ಹೋರಾಡುತ್ತದೆ ಮತ್ತು ಕುಳಿಗಳನ್ನು ತಡೆಯುತ್ತದೆ.
ಇದು ವಸಡುಗಳನ್ನು ಬಲಪಡಿಸುತ್ತದೆ ಮತ್ತು ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತದೆ. ಇದು ಬಾಯಿಯ ದುರ್ವಾಸನೆಯನ್ನು ನಿಯಂತ್ರಿಸುತ್ತದೆ ಮತ್ತು ಸೂಕ್ಷ್ಮತೆಯನ್ನು ಕಡಿಮೆ ಮಾಡುತ್ತದೆ.
ಇದು ಟಾರ್ಟರ್ ಮತ್ತು ಪ್ಲೇಕ್ ಶೇಖರಣೆಯನ್ನು ತಡೆಯುತ್ತದೆ ಮತ್ತು ಕಠಿಣ ರಾಸಾಯನಿಕಗಳಿಲ್ಲದೆ ಆಳವಾಗಿ ಸ್ವಚ್ಛಗೊಳಿಸುತ್ತದೆ. ಎಲ್ಲಾ ವಯಸ್ಸಿನವರಿಗೂ ಸುರಕ್ಷಿತವಾಗಿದೆ. ಇದು ಸಂಪೂರ್ಣ ಗಿಡಮೂಲಿಕೆಗಳ ರಕ್ಷಣೆಯನ್ನು ಒದಗಿಸುತ್ತದೆ.
ಇದು ನೈಸರ್ಗಿಕ ಗಿಡಮೂಲಿಕೆಗಳಿಂದ ಚಾಲಿತವಾಗುವ ಸಂಪೂರ್ಣ ಮೌಖಿಕ ಆರೈಕೆ ಪರಿಹಾರವಾಗಿದೆ. ದೈನಂದಿನ ಬಳಕೆಯಿಂದ ಹಲ್ಲುಗಳು ಸ್ವಚ್ಛವಾಗಿರುತ್ತವೆ, ಉಸಿರಾಟವು ತಾಜಾವಾಗಿರುತ್ತವೆ ಮತ್ತು ವಸಡುಗಳು ಬಲಗೊಳ್ಳುತ್ತವೆ.
ಇದು ಸಮಸ್ಯೆಗಳು ಪ್ರಾರಂಭವಾಗುವ ಮೊದಲು ತಡೆಯಲು ಸಹಾಯ ಮಾಡುತ್ತದೆ. ಇದು ಎಲ್ಲರಿಗೂ ಸೂಕ್ತವಾಗಿದೆ. ದಂತ ನೈರ್ಮಲ್ಯವು ಒಟ್ಟಾರೆ ಆರೋಗ್ಯಕ್ಕೆ ಅಡಿಪಾಯವಾಗಿದೆ.
ಸರಿಯಾದ ಮೌಖಿಕ ಆರೈಕೆಯ ಮೂಲಕ ತಡೆಗಟ್ಟುವುದು ಉತ್ತಮ ಮಾರ್ಗವಾಗಿದೆ. ಮೋದಿಕೇರ್ ಹರ್ಬಲ್ ಟೂತ್ಪೇಸ್ಟ್ ಆಯುರ್ವೇದದ ವಿಶ್ವಾಸಾರ್ಹ ಬೆಂಬಲದೊಂದಿಗೆ ನೈಸರ್ಗಿಕ, ದೈನಂದಿನ ರಕ್ಷಣೆಯನ್ನು ನೀಡುತ್ತದೆ.
ನೇರವಾಗಿ ಮೋದಿಕೇರಿಂದ ಈ ಪೇಸ್ಟನ್ನು ಆನ್ಲೈನ್ದಲ್ಲಿ ಖರೀದಿಸಲು ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.